ಮಳೆ ಬರುವ ಹಾಗಿದೆ. ಒಂದು ವಾರ ಆಯಿತು, ವೆದರ್ ಒಂಥರ ಡಿಫ್ರೆಂಟ್. ಬೆಳಿಗ್ಗೆ ಮೋಡ ಇರ್ತದೆ, ಮಧ್ಯಾಹ್ನ ಒಂಥರ ಬಿಸಿಲು, ಸಂಜೆ ಆಗುವಾಗ ಮಳೆ ಬರ್ತದೆ ಅನ್ನುವಾಗ ಮಳೆ ಬರಲ್ಲ, ಒಂಥರ ಗಾಳಿ ಬರ್ತದೆ ಈ ಥರ. ಮೊನ್ನೆನೂ ಹೀಗೆ ಆಯಿತು, ಮೋಡ ಆಯಿತು, ಗಾಳಿ ಬಂದು ಹೋಗ್ತದಂತ ಅನ್ನೋಕ್ಕೊಳಗ ಮತ್ತೆ ಜೋರು ಮಳೆ ಬಂತು. ಜೋರು ಮಳೆ ಬರ್ತಾ ಉಂಟು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ ರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಸ್ವಲ್ಪ ಪಾನಕ ಮಾಡಿದ್ದೆ, ಸ್ವಲ್ಪ ಮಾಡಿದ್ದು. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾಮನವಮಿ ಹಬ್ಬದ ಶುಭಾಶಯಗಳು. ಲೇಟಾಗಿ ವ್ಲಾಗ್ ಮಾಡ್ತಿದ್ದೇನೆ. ಇದು ರಾಮನವಮಿ ದಿನ ಪಾಯಸ ಮಾಡಿದ್ವಿ. ಶೇಮಿಗೆ ಮಕ್ಕಳಿಗೆಲ್ಲ ರಜೆ ಎಲ್ಲ, ಸೊ ಮನೇಲಿದ್ದರು. ತುಂಬ ಸಿಂಪಲಾಗಿ ಪಾಯಸ.
ಇನ್ನು ಬಂದು ಮಧ್ಯಾಹ್ನ ನಮ್ಮ ಮರದಲ್ಲಿ ಗದ್ದೆಲಾದದ್ದು ಹಲಸಿನಕಾಯಿ ತಂದಿದ್ದ. ಕೊಯ್ಬೇಡ ಹೇಳಿದರೆ ಕೊಯ್ದು ತಂದಾನೆ, ಕಬಾಬ್ ಮಾಡಬೇಕಂತೇಳಿ. ಇದು ಸ್ವಲ್ಪ ದೊಡ್ಡದಿತ್ತು, ಇನ್ನೊಂದು ಎಳೆ ತುಂಡು ಅದನ್ನು ಮಾಡುವ ಹೇಳಿ ನಾನು ಇದನ್ನು ಕೊಯ್ತಿದ್ದೆ. ಪಲ್ಯ ಮಾಡುವ ಅಂತೇಳಿ. ತುಂಬ ಟೇಸ್ಟಿ ಆಗ್ತದೆ. ಮಠದಲ್ಲಿ ದೇವಸ್ಥಾನದಲ್ಲೆಲ್ಲ ಮಾಡ್ತಾರಲ್ಲ ಆ ಥರ. ಅದು ಕೊಯ್ಯೋದೇ ತುಂಬ ಕಷ್ಟ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಯ್ದಿಟ್ಕೊಳ್ತಿದ್ದೆ ನಾನು.
ಕತ್ತಿ ಉಂಟು ತಗೊಂಬ.
ಹೀಗೆ ಸಣ್ಣ ಮಿಕ್ಸಿ ಜಾರಿಗೆ ಒಂದು 6 ಮೆಣಸು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಕಾಯಿ, ಸ್ವಲ್ಪ ಹುಳಿ, ಒಂದು ಚಮಚ ಸಾಸಿವೆ, ಸ್ವಲ್ಪ ಸ್ವಲ್ಪ ಒಂದೆರಡು ಚಮಚ ಕೊತ್ತಂಬರಿ ಹಾಕಿ ಸಣ್ಣ ಮಾಡ್ಕೊಂಬರುವ. ಇದು ಸಣ್ಣ ಪುಡಿ ಆಗಿದೆ, ಕುಕ್ಕರಲ್ಲಿ ಬೇಯ್ತಾ ಉಂಟು. ಬೇಯಿಸಿ ತೆಗೆದಿಟ್ಟಿದ್ದೆ, ಚೆಂದ ಬೆಂದಿದೆ. ನೀರು ಸಹ ತೆಗೆದಿಟ್ಟಿದ್ದೇನೆ. ಒಗ್ಗರಣೆಗೆ ಒಂದು ಪ್ಯಾನಿಗೆ ತೆಂಗಿನೆಣ್ಣೆ ಸ್ವಲ್ಪ ಜಾಸ್ತಿ ಇದಕ್ಕೆ, ಮತ್ತು ಒಂದು ಚಮಚ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಹಲಸಿನ ಸೀಸನ್ ಅಲ್ಲ, ಇನ್ನಿನ್ನು ಆಗ್ತದೆ ಹಣ್ಣು ಕಾಯಿ, ಮತ್ತು ಮಳೆ ಬರುವಾಗ ಹಣ್ಣು ಜಾಸ್ತಿ ಆಗ್ತದೆ.
ಸ್ವಲ್ಪ ಬೆಲ್ಲ, ಬೇಯಿಸುವಾಗ ಉಪ್ಪು ಹಾಕ್ಕೊಂಡಿದ್ದೇವೆ, ಸೊ ನೋಡಿಕೊಂಡು ಸ್ವಲ್ಪ ಹಾಕ್ಕೊಳ್ತಿದ್ದೇನೆ ನಾನು. ಪುಡಿ ಮಾಡಿಟ್ಕೊಳ್ಳೋದು, ಹಾಕ್ಕೊಳ್ಳೋದು.
ತುಂಬ ಟೇಸ್ಟಿಯಾದ ಹಲಸಿನಕಾಯಿ ಸುಕ್ಕ ರೆಡಿ. ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಗಂಟೆ ಬಂದು ಗಂಟೆ ಎಷ್ಟಾಯಿತು? 5 ಗಂಟೆ ಆಯಿತು. ಪಾನಿಪುರಿ ಮಾಡುವ ಅಂತೇಳಿ ನೋಡಿ, ಪಾನಿಪುರಿ ಮನೇಲಿ ಸಹ ಮಾಡೋಕ್ಕಾಗ್ತದೆ, ಬಟ್ ರೆಡಿಮೇಡ್ ಮಾಡುವ ಅಂತೇಳಿ ಪಾನಿಪುರಿ ತಂದಿದ್ದೇನೆ. ಇಲ್ಲಿ ಪುದೀನ ನೀರು ಮತ್ತು ಮಿಕ್ಸರ್, ನೀರುಳ್ಳಿ, ಬಟಾಟೆ ಎಲ್ಲ ಉಂಟು. ಎಣ್ಣೆ, ಪೂರಿ ಮಾಡುವ. ಪೂರಿ ಇಷ್ಟುಂಟು. ಪೂರಿ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾಯ್ತಾ ಉಂಟು. ಕಾಯ್ತಾ ಇರುವಾಗ ಹಾಕುವ. ಇದು ಸ್ಟೀಲ್ ಪಾತ್ರೆ ನೋಡಿಬಿಟ್ಟು. ಈಗ ತೂಕ ಪಾನಿಪುರಿ, ಅದು ಪುದೀನ ಮಸಾಲ ಪೌಡರ್ ಇರ್ತದೆ ಅದರಲ್ಲಿ, ಮತ್ತು ಬಟಾಟೆ ಖಾರದ ಪುಡಿ ಹಾಕಿಟ್ಟಿದ್ದೇನೆ, ನೀರುಳ್ಳಿ, ಮಿಕ್ಸರ್ ಸಾಕಿಷ್ಟು ನಮಗೆ ಸಿಂಪಲ್. ಬಟಾಣಿ ಎಲ್ಲ ಮಾಡಿಲ್ಲ ನಾನು, ಎಷ್ಟು ಯಾವುದುಂಟು ಅದರಲ್ಲೇ ಮಾಡಿದ್ದೇನೆ. ಸ್ವಲ್ಪ ನೀರುಳ್ಳಿ, ಸ್ವಲ್ಪ ಮಿಕ್ಸರ್, ಹೀಗೆ ತಿನ್ನಲಿಕ್ಕೆ ಸಹ ಒಳ್ಳೆ ಆಗ್ತದೆ. ಸೂಪರ್ ಅಲ್ಲ.
ಓಡಿ.
ಯಾರಿಗೆ ತಾನೇ ಪಾನಿಪುರಿ ಇಷ್ಟ ಇಲ್ಲ? ನನ್ನ ಮಗಳಿಗೂ ಇಷ್ಟ, ಮಾಡಿ ಕೊಡ್ತಿದ್ದೆ. ಅವಳಿಗೆ ತಿನ್ನೋಕ್ಕಾಗಲ್ಲ, ಸೊ ತಟ್ಟೆಯಲ್ಲಿ ಹಾಕಿ ಕೊಟ್ಟರೆ ಒಂದೇ ಒಳಗಿದ್ದೆಲ್ಲ ತೆಗಿತಾಳೆ, ಮೇಲೆದು ಮಾತ್ರ ತಿಂತಾಳೆ. ಹೇಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವಿಡಿಯೋ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡಿ ಅಂತ ಹೇಳ್ತೇನೆ. ಬಾಯ್ ಫ್ರೆಂಡ್ಸ್, ಇನ್ನೊಮ್ಮೆ ಸಿಗುವ ಇನ್ನೊಂದು ವಿಡಿಯೋದೊಂದಿಗೆ.